Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಸಂಜೆ ಒಂದು 5:45 ಆಗ್ತಾಯಿದೆ. 5:45ರಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವಾಗ ಸ್ವಲ್ಪ ಪರ್ಚೇಸಿಂಗ್ ಇದೆ, ಸೊ ಹಂಗಾಗಿ ಹೋಗ್ತಾ ಇದ್ದೀವಿ. ಏನೇನು ತೊಗೊತೀವಿ ಅಂತ ಗೊತ್ತಿಲ್ಲ, ಬಟ್ ಸುಮಾರು ಪ್ಲ್ಯಾನ್ ಇದೆ ಏನೇನು ತೊಗೋಬೇಕು ಅಂತ. ನೋಡೋಣ. ಫಸ್ಟು ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ಇನ್ನೂ ಗೊತ್ತಿಲ್ಲ. ಇವಾಗ ಹೋಗ್ತಾ ಇದ್ದೀವಿ. ತುಂಬಾ ಐಡಿಯಾ ಇದೆ. ಹೋಗೋಣ ಬೈ. ಹೌದು ಚೋಟ, ನೀನು ಏನೇನು ತಗೋಬೇಕು ಅನ್ಕೊಂಡಿದ್ಯಾ?
ಆಟ ಸಾಮಾನು ಇದು ಲಾರಿನ ಕಾರು ಎರಡು.
ಆರು ಎರಡು ಅಷ್ಟೇನಾ?
ಹಾ, ವಿಕೆಟ್ ಬೇಡ.
ಸಾಕಾ? ವಿಕೆಟ್ ಬೇಡವಾ?
ಹಾ.
ಕೊಳ್ಳೋನ್ ಮುಗುಂದೆ.
ಆಗುತ್ತೆ.
ಇರಮ್ಮ, ಒಂದು ನಿಮಿಷ ಇರೋ, ತೆಗಿತೀನಿ. ಈಗ ಇಡು ಇಡು.
ಹ್ಮ್, ಆಗುತ್ತೆ.
ಆಗುತ್ತೆ.
ಹಾ.
ನಾವು ಇವತ್ತು ಎಲ್ಲಿಗೆ ಹೋಗ್ತೀವಿ ಅಂದ್ರೆ ವಿಶಾಲ್ ಮಾರ್ಟ್.
ಒಂದು ನಿಮಿಷ ಇರು ಮಗನೇ, ನೋಡ್ತೀನಿ ನಿಮ್ಗೆ ಯಾವ್ದಾಗುತ್ತೆ ಅಂತ.
ಅಮ್ಮ, ಪ್ಯಾಕೆಟ್ ಬರೋ ಇರುತ್ತಲ್ಲ, ಅದು ಕೊಡ್ತೀಯಾ?
ಪುಟ್ಟಿ, ಇಲ್ಲಿ ನೋಡು ಪೆನ್ಗಳು, ಇಲ್ಲಿ ನೋಡು ಮಗನೇ, ಇಲ್ಲಿ ನೋಡು.
ಇದೆಲ್ಲ ಚಿಕ್ಕ ಚಿಕ್ಕ.
ಆಯ್ತು, ನಿಂಗೆ ಯಾವ್ದು ಬೇಕೋ ತಗೋ ಪೆನ್ಗಳು.
ಓಯ್ ಚಾಕ್ಲೇಟ್, ಓಯ್ ಓಯ್ ಅಮ್ಮ ಇದು.
Teju, 4 ಲೈನ್ಸ್ ಬುಕ್ ಇದೆಯಾ ನೋಡು ಮಗನೇ ಅಲ್ಲಿ.
ಅಮ್ಮ, ನಂಗೆ ಈಗ ಮಾರೋದ್ ಬೇಕು, ಈಗ ಮಾರೋದು.
4 ಲೈನ್ಸ್ ಬುಕ್ ನೋಡಿದೆ, ಆದ್ರೆ ಏನ್ ಗೊತ್ತಾ, 3 ಬುಕ್ ಅಲ್ಲಿ ಒಂದು 4 ಲೈನ್ ಬುಕ್ ಇರುತ್ತೆ.
ಸ್ಪೈಡರ್ ಮ್ಯಾನ್
ನೋಡು ಮಗನೇ, ಫೋನ್ ಲೈನ್ ಬಿಕ್ಕಿದ್ರು
ಹೆಂಗೈತೆ? ಸರಿ, ಇದು ಹೆಂಗೈತೆ?
ಚೆನ್ನಾಗಿರಲ್ಲ ಮಗನೇ ಅದು, ನಾನು ನೋಡಿದೆ.
ಶಾಪರೆಲ್ಲ ಇರುತ್ತೆ.
ಪಾಪ ಬಂದು ನೋಡು,
ಯಾವ್ದೋ ಒಂದು ಕರ್ಕೊಂಡು ಬರೋದೈತೆ ಲಾಸ್ಟ್.
ಅಲ್ಲಿದೆ ಲಾಸ್ಟಲ್ಲಿ ಇಪ್ಪತ್ತಿ ಅಲ್ಲಿದೆ. ಓ, ನೀನ್ ಆಡಕ್ಕೆ ಕೇಳ್ತಿದ್ದಲ್ಲ ಅದು.
ಬೇಕು ಬೇಕಾದು ಇದ್ದೆ ಲಕ್ಕಿ ಬಟ್ಟಲು. ಪಾಪ ತಾನ ಸಖತ್ತಾಗೈತೆ. ಪಾಪ ಇಲ್ಲೊಂದೈತೆ, ಪಾಪ ಇಲ್ಲೊಂದೈತೆ.
ನೋಡಿ, ನಮ್ಮ ಚೋಟು ಅವರಪ್ಪ ಬಂದ ತಕ್ಷಣ ಫುಲ್ ಎಕ್ಸೈಟ್ಮೆಂಟ್ ಆಗಿಬಿಟ್ಟ. ಅವ್ನಿಗೆ ಅವರಪ್ಪ ಒಂದು ಹೇಳಿದ್ರು ಅವನಿಗೆ, ನಾನು ಈ ಥರ ಒಂದು ಸೈಕಲ್ ಕೊಡಿಸ್ತೀನಪ್ಪ ನಿನಗೆ, ನೀನು ಹೇಳಿದ ಮಾತು ಕೇಳಬೇಕು ಅಂತ ಸುಮಾರು ಒಂದು 3-4 ಮಂತ್ಸಿಂದ ಹೇಳ್ತಾಯಿದ್ರು. ನಾನು ಹೇಳ್ದೆ, ಏನು ಬೇಡ ಸುಮ್ಮನಿರಿ, ಏನೋ ಆ ಥರದ್ದೇನು ಇರೋದೊಂದು ಸೈಕಲೇ ಸಾಕು, ಆಟ ಸಾಮಾನಂತೂ ಯಾವಾಗಲೂ ಕೊಡಿಸ್ತಾ ಇರ್ತೀವಿ ಅಂತ. ಅವರಪ್ಪಂಗೆ ತುಂಬ ಇಷ್ಟ ಆಯ್ತು ಅದು ಕೊಡಿಸ್ಬೇಕು ಅಂತ. ಸೊ ಫೈನಲಿ ಅವನಿಗೂ ಸಿಕ್ಬಿಡ್ತು ಅಲ್ಲಿ ವಿಶಾಲ್ ಮಾರ್ಟಲ್ಲಿ. ಸೊ ಹಂಗಾಗಿ ಫೋನ್ ಮಾಡಿದ್ದಕ್ಕೆ ನಮ್ಮ ಮನೆಯವ್ರು ಅದನ್ನ ನೋಡಿ ಬಂದು ನೋಡಿದ್ರು ಎಲ್ಲ ಹೇಗಿದೆ ಕ್ವಾಲಿಟಿ ಅಂತ. ಫೈನಲಿ ತೊಗೊಂಡ್ರು, ಅವ್ರ ಮಗನಿಗೆ ಸೈಕಲ್ನ ಕೊಡಿಸಿದ್ರು. ಸೊ ಅಲ್ಲಿಂದ ಹಂಗೆ 8ನೇ ಮೈಲಿ ಹತ್ರ ಇದೆ ಇದು. ಇದು ಹೆಸ್ರು ನಾನು ಮರ್ತೋಗ್ಬಿಟ್ಟಿದ್ದೀನಿ ಏನು ಅಂತ, ನಾನು ನೋಡಲಿಲ್ಲ, ಅದನ್ನು ಒಂದು ವಿಡಿಯೋನೂ ಮಾಡ್ಕೊಂಡಿಲ್ಲ. ಬಟ್ ಇಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ, ಯಾವಾಗಲೂ ನಾನು ಟೀ ಕುಡಿಯೋಕ್ಕೆ ಬರ್ತಾ ಇರ್ತೀನಿ ಅಂತ ಹೇಳಿದರು. ಸೊ ಚಾಟ್ಸು ತುಂಬ ಚೆನ್ನಾಗಿರುತ್ತೆ, ನಾನು ಒಂದು ಸರಿ ತಿಂದಿದ್ದೆ ಅಷ್ಟೇ ಅಂತ ಹೇಳಿದ್ರು. ಸರಿ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿ ಮಾಡಿಕೊಟ್ರು. ಪಾನಿಪುರಿ, ಮಸಾಲೆ ಪುರಿ ಮತ್ತು ಏನು ತೊಗೊಂಡ್ವಿ, ಸಮೋಸ ಮಸಾಲ ಅಂತ ಅಂದ್ಕೊತೀನಿ, ಇವರೇ ಚೆನ್ನಾಗಿ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ಬಟ್ ಏನು ಅಂದರೆ ನಮಗೆ ತಿಂದಂಗೆ ಆಗಲಿಲ್ಲ, ಚೆನ್ನಾಗಿತ್ತು, ನಮಗೆ ತಿಂದಂಗೆ ಆಗಲಿಲ್ಲ, ಅದೇನು ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಹೋಗಬೇಕು. ಇವು ನಮ್ಮ ಚೋಟು ಅಂತೂ ನಮ್ಮ ಥರ ಪಾನಿಪುರಿ, ದಾಯಿಪುರಿ ಆ ಥರ ಏನೂ ತಿನ್ನಲಿಲ್ಲ. ಅವ್ನು ಟೀ ಬೇಕು ಅಂತ ಕೇಳಿದೆ ಅವರಪ್ಪನ. ಅವರಪ್ಪ ಹೇಳಿದ್ರಲ್ವ, ನಾನು ಟೀ ಕುಡಿತೀನಿ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ನನಗೂ ಟೀ ಬೇಕು ಅಂತ ಟೀ ಇಸ್ಕೊಂಡ. ಚೆನ್ನಾಗಿದೆಯೇನೋ ಅಂದರೆ ಸೂಪರ್ ಅಂತ ಅಂತಾನೆ ಅವನು. ಅವಥರ ನೋಡಿ ಅವನಿಗೊಂಥರ ಖುಷಿ ಅವನಿಗೆ. ಸೊ ನಮ್ಮ ತೇಜಿಗಂತೂ ಹೇಳಬೇಕು ಅಂದರೆ ಅತಿ ಅವನಿಗೆ ಇನ್ನೂ ಒಂದು ಪ್ಲೇಟ್ ಏನಾದರೂ ಬೇಕಿತ್ತು, ಬಟ್ ಸಾಕು ಬಾರಪ್ಪ ಹೋಗೋಣ, ಮನೇಲಿ ಊಟ ಮಾಡಿವಂತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇನ್ನೂ ನಾನು ಪರ್ಚೇಸ್ ಮಾಡೋದಕ್ಕೆ ಹೋಗೇ ಇರಲಿಲ್ಲ, ದಾಸರಳ್ಳಿ ಕಡೆ ಹೋಗಿರಲಿಲ್ಲ, ಬರೀ ವಿಶಾಲ್ ಮಾರ್ಟಲ್ಲೇ ಒಂದು 2 ಅವರ್ಸ್ ಟೈಮ್ ಆಗೋಯ್ತು. ಸೊ ಹಂಗಾಗಿ ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಬಂದ್ರಾಗತ್ತೆ ಅಂತ ಅಂದ್ಬಿಟ್ಟು ನಾನು ಅಲ್ಲಿಂದ ಕರ್ಕೊಂಡು ಬಂದೆ. ಈ ಚಾಟ್ಸ್ ಇರೋದು ಜೀವಾ ಸ್ಕಿನ್ ಹತ್ರನೇ ಇದೆ. ಅಂದರೆ ಜೀವಾ ಸ್ಕಿನ್ ಎಲ್ಲಿದೆ ಅಂತ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯ. ಸೊ ಅಲ್ಲಿಂದ ನಾವು ಡೈರೆಕ್ಟಾಗಿ ದಾಸರಳ್ಳಿಗೆ ಬಂದ್ವಿ. ಅಲ್ಲಿ ನಾನು ಈ ಅಂಗಡಿಲೇ ಇನ್ನರ್ ವೇರ್ಸ್ ಎಲ್ಲ ನಾನು ತೊಗೊಳೋದು, ತುಂಬ ಚೆನ್ನಾಗಿರುತ್ತೆ.
ದುಡ್ಡಿಗೆ ತಕ್ಕನಾಗಿ ಕ್ವಾಲಿಟಿ ಇರುತ್ತೆ. ಸೊ ಇದು ಲಾಸ್ಟ್ ಸುಮಾರು ವರ್ಷದ ಸುಮಾರಲ್ಲ, ಸಾರಿ, ಸುಮಾರು ತಿಂಗಳು ಮುಂಚೆ ನಾನು ವಿಡಿಯೋ ಮಾಡಿದ್ದೆ. ಸೊ ನೆಕ್ಸ್ಟ್ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಫೋನು ಮತ್ತು ನಮ್ಮ ಮನೆಯವ್ರ ಫೋನು, ನಮ್ಮ ಚೋಟು Teju ಫೋನು ಎಲ್ಲನೂ ಗ್ಲಾಸ್, ಟೆಂಪರ್ ಗ್ಲಾಸ್ ಹೊಡೆದೋಗ್ಬಿಟ್ಟಿತ್ತು. ಸೊ ಹಂಗೆ ಹಾಕ್ಸೋಣ ಅಂತ ಬಂದ್ವಿ. ಆ ಟೆಂಪರ್ ಗ್ಲಾಸ್ ಹಾಕ್ಸಾದ್ಮೇಲೆ ನಂದು ಬ್ಯಾಕ್ ಸೈಡ್ ಕವರು ಸ್ವಲ್ಪ ಬೇರೆ ಕಡೆ ತರ್ತೀನಿ ಅಂತ ಹೋಗಿದ್ದರು ಅಂಗಡಿಯವರು. ಹಂಗಾಗಿ ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ನಮಗೆ ಹೊಸ ಫ್ರೆಂಡ್ ಒಬ್ಬರು ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಇವರು ಭಾನುಪ್ರಿಯಾ ಅಂತ ಅಂದ್ಬಿಟ್ಟು ಇವರು. ಹಾಗೆ ಒಂದು ರೀಲ್ಸ್ ಮಾಡ್ಕೋಣ ಅಂತ ನಾವು ಪಾರ್ಕಿಗೆ ಬಂದ್ವಿ. ಸೊ ಹಾಗೆ ಒಂದು ರೀಲ್ಸ್ ಮಾಡ್ಕೊತಾ ಇದ್ವಿ. ಒಂದು ಹಾಡಿಗೆ ಮಾತ್ರ ಅವರಿಬ್ಬರೇ ಫೆಬಲನ್ ಜೊತೆ ಡ್ಯಾನ್ಸ್ ಮಾಡ್ತಿರೋರು ಭಾನುಪ್ರಿಯಾ ಅಂತ. ಸೊ ಹಂಗಾಗಿ ಇವರು ನನಗೆ ಹೊಸ, ಅಂದರೆ ನನ್ನ ಚಾನಲ್ಗೆ ಹೊಸೊಬ್ಬರು ಇವರು. ಸೊ ಅವರಿಬ್ಬರು ಒಂದು ಡ್ಯಾನ್ಸ್ ಮಾಡ್ಕೋತಾಯಿದ್ರು, ಅಂದರೆ ರೀಲ್ಸ್ ಮಾಡ್ಕೋತಾಯಿದ್ರು. ಹಾಗೆ ವಿಡಿಯೋ ಮಾಡ್ಕೊತಾಯಿದ್ದೆ. ಹೇಳ್ಬೇಕು ಅಂದರೆ ಅವತ್ತಿನ ದಿವಸ ನಮಗೆ ಸುಮಾರು ಸರಿ ಫೆಬಲ ನೋಡಿದಳೆ, ಯಾರೂ ಇರ್ತಿರ್ಲಿಲ್ಲ ಆ ಪಾರ್ಕಲ್ಲಿ. ಸರಿ, ನಾವು ಹೋದ್ವಿ, ಸುಮಾರು ಜನ ಇದ್ದರು. ಅವತ್ತಿನ ದಿವಸ ಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ದ ದಿವಸ ಇದ್ದಿದ್ದರಿಂದ ರಜೆ ಕೊಟ್ಬಿಟ್ಟಿದ್ರು ಹುಡುಗರಿಗೆ. ನಾವು ಹೋಗಿ ಒಂದು 5-10 ನಿಮಿಷ ಆಯಿತು, ಹುಡುಗರೆಲ್ಲ ಬಂದುಬಿಟ್ರು. ಹೋಗ್ರು ಆ ಕಡೆ, ನಾವು ವಿಡಿಯೋ ಮಾಡ್ತೀವಿ ಒಂದು 10 ನಿಮಿಷ, ಆಮೇಲೆ ನೀವು ಮಾಡ್ಕೊಂಡಿರಂತೆ, ಆಟ ಆಡಿರಂತೆ ಅಂದರೆ ಕೇಳ್ತಾನೆ ಇಲ್ಲ. ಹುಡುಗರು ಎಷ್ಟು ಕ್ವಾಟ್ಲೆ ಕೊಡ್ತಿದ್ರು ಅಂದರೆ ನಾನಂತೂ ಫಸ್ಟೇ ನಾನು ರೇಗ್ಬಿಟ್ಟೆ. ಹಂಗೂ ಫೆಬಲ ಮತ್ತು ನಮ್ಮ ರಮ್ಯಾ, ಭಾನುಪ್ರಿಯ ಅವರೆಲ್ಲ ನಿಧಾನಕ್ಕೆ ಹೇಳ್ತಿದ್ದಾರೆ, ಅದಕ್ಕೇನು ಜಗಳ ಇಲ್ಲ. ಕೊನೆಗೆ ಬೈದಿದ್ದಕ್ಕೆ ಜಗ್ಗಿದ್ದು. ಮತ್ತು ಈ ಹುಡುಗರು ನೋಡಿ, ನನಗೆ ನೋಡಿ, ಈ ಹುಡುಗ ಯೂಟ್ಯೂಬಲ್ಲಿ ಹಾಕ್ತೀನಿ ಕಣೋ ಅಂದರೆ ಹಾಯ್ ಅಂತ ಹೇಳಕ್ಕೆ ಬರ್ತಿದ್ದಾನೆ. ಮತ್ತು ಇನ್ನೊಬ್ಬ ಹುಡುಗ ನೋಡಿ ನೋಡಿ ಹೆಂಗೆಲ್ಲ ಆಡ್ತಿದ್ದಾರೆ. ನಾವು ಈ ವಯಸ್ಸಲ್ಲಿ ನಾವು ಹೆದ್ರುಕೊಂತಿದ್ವಿ ಮಾತಾಡೋಕ್ಕೆ ಬೇರೆಯವ್ರ ಹತ್ರ, ಆದರೆ ಆ ಹುಡುಗರು ಏನು ಹೆದ್ರುಕೊಂತಿಲ್ಲ, ಸ್ಟೈಲ್ ಮಾಡ್ಕೊಂಡು ಬರ್ತಿದ್ವಿ ಮಾತಾಡ್ಸೋಕ್ಕೆ ಅಂತಂದ್ಬಿಟ್ಟು. ಹೇಳ್ಬೇಕು ಅಂದರೆ ಅವತ್ತು ನಾವು ವಿಡಿಯೋ ಸರಿಯಾಗಿ ಮಾಡೋಕ್ಕೂ ಆಗಲಿಲ್ಲ, ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ ವಿಡಿಯೋ ಚೆನ್ನಾಗಿದೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಿದ್ದೀವಿ, ಎಲ್ಲರೂ ಸೇರ್ಕೊಳೋದೇ ಅಪರೂಪ. ಸೊ ಹಂಗಾಗಿ ಅಪ್ಲೋಡ್ ಮಾಡಿದ್ದು ಆಯಿತು, ಶಾರ್ಟ್ಸ್ಗೆ ರೀಲ್ಸ್ಗೆಲ್ಲ ಅಪ್ಲೋಡ್ ಮಾಡಿದ್ದು ಆಯಿತು. ಬಟ್ ನಮ್ಗೆ ಅನ್ಕಂಫರ್ಟಬಲಾಗಿ ಫೀಲ್ ಆಯಿತು ಅವತ್ತು. ಹುಡುಗರು ಸೇರಿಕೊಂಡಿದ್ರು ಮತ್ತು ಅಕ್ಕಪಕ್ಕ ಜನ ಎಲ್ಲ ಇದ್ದರು. ಸೊ ಹಂಗಾಗಿ ಎರಡೋ ಮೂರೋ ಏನೋ ರೀಲ್ಸ್ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಅವರು ಭಾನುಪ್ರಿಯನೂ ಅವರು ಎಲ್ಲಿಂದ ಬಂದಿದ್ದರು ಮರ್ತೋಗ್ಬಿಟ್ಟೀನಿ, ಯಲಹಂಕ ಅಂತ ಅನಿಸುತ್ತೆ, ಅಲ್ಲಿಂದ ಅವ್ರು ಬಂದಿದ್ದು. ಸೊ ಅವ್ರದ್ದು ಒಂದು ಗಾಡೀಲಿ 3 ಜನ, ನಾವು ಒಂದು ಗಾಡೀಲಿ 3 ಜನ, ಈ ರೀತಿ ಮಾಡ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಮನೆಗೆ ಬಂದ ತಕ್ಷಣ ನಾನು ಎಣ್ಣೆ ಹಚ್ಕೊಂಡಿದ್ದಕ್ಕೆ ನಮ್ಮ ಮನೆಯವರು ನನಗೂ ಎಣ್ಣೆ ಹಚ್ಚಪ್ಪ ಸ್ವಲ್ಪ ಅಂದಿದ್ದಕ್ಕೆ ಅವ್ರ ಅಪ್ಪಂಗೆ ಚೋಟುನೇ ಮಸಾಜ್ ಮಾಡ್ತಾವನೆ. ಅವನು ನೋಡ್ಕೊಂಬಿಟ್ಟಿದ್ದಾನೆ ಏನು ಜೆಂಟ್ಸ್ ಪಾರ್ಲರಲ್ಲಿ ಹೇಗೆ ಮಸಾಜ್ ಮಾಡ್ತಾರೆ ಅಂತ, ಅದೇ ರೀತಿ ಮಸಾಜ್ ಮಾಡ್ತವ್ರೆ. ಅವ್ರ ಅಪ್ಪಂಗೆ ಮಜಾ ತಗೊತವ್ರೆ.
ಅಪ್ಪ ಮಗಂದು ಅವತಾರ ನೋಡಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you. ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye, see you, take care.